ಗದಗದ ಲಕ್ಕುಂಡಿ ಸುತ್ತಲೂ ನಿಧಿಗಳ್ಳರ ಕಾಟ ಶುರುವಾಗಿದೆ. ಲಕ್ಕುಂಡಿಯ ರಹಸ್ಯಗಳು, ಐತಿಹಾಸಿಕ ವಿಷಯಗಳು ಒಂದೊಂದಾಗಿ ಬಯಲಿಗೆ ಬರ್ತಾ ಇದೆ. ಇದರ ಬೆನ್ನಲ್ಲೇ ನಿಧಿಗಳ್ಳರ ಕಾಟ ಹೇಗಿದೆ ಅನ್ನೋ ಮಾಹಿತಿ ಇದು. ಲಕ್ಕುಂಡಿ ಸುತ್ತಮುತ್ತ ಗ್ರಾಮಗಳಲ್ಲಿ ನಿಧಿಗಳ್ಳರ ಕಾಟ, ಐತಿಹಾಸಿಕ ದೇವಸ್ಥಾನಗಳೇ ಈ ಖದೀಮರ ಟಾರ್ಗೆಟ್. ನಿಧಿ ಆಸೆಯಿಂದ ಸಿದ್ದೇಶ್ವರ ದೇಗುಲವನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಶಿವಲಿಂಗ ಮೂರ್ತಿ ಮುಂದಿನ ನಂದಿ ಮೂರ್ತಿಯೇ ನಾಪತ್ತೆಯಾಗಿದೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಜಂತ್ಲಿ ಮತ್ತು ಶಿರೂರಲ್ಲಿ ಈ ರೀತಿಯಾಗಿ ಖದೀಮರು ಕನ್ನ ಹಾಕಿದ್ದಾರೆ. ಲಕ್ಕುಂಡಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ಜಂತ್ಲಿ ಮತ್ತು ಶಿರೂರು ದೇಗುಲದಲ್ಲಿ ನಿಧಿ ಇದೆ ಅಂತ ಕಿಡಿಗೇಡಿಗಳು ಅಗ್ದಿದ್ದಾರೆ. ಲಕ್ಕುಂಡಿ ಸುತ್ತಮುತ್ತಲ ದೇಗುಲಗಳ ಮೇಲೆ ನಿಧಿಗಳರ ಕಣ್ಣಿದೆ. ಈಗಾಗಲೇ ಈ ಒಂದು ಭಾಗದಲ್ಲಿ ನಿಧಿ ಇದೆ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಕೂಡ ಮಾತನಾಡಿದ್ರು. ಈ ಹಿಂದೆ ಮನೆಯೊಂದರ ಪಾಯ ತೆಗಿಬೇಕಿದ್ರೆ ನಿಧಿ ಸಿಕ್ಕಿತ್ತು, ಅದನ್ನ ಸರ್ಕಾರಕ್ಕೂ ಕೂಡ ಒಪ್ಪಿಸಲಾಗಿತ್ತು. ಅದಾದ್ಮೇಲೆ ಲಕ್ಕುಂಡಿ ಗ್ರಾಮದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇದರ ಬೆನ್ನಲ್ಲೇ ನಿಧಿಗಳರ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ನಿಧಿಗೋಸ್ಕರ ದೇವಸ್ಥಾನಗಳನ್ನ ಹಾಳು ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ.
ಹಳೇ ಕಾಲದ ಗುಡಿ ಇರೋದ್ರಿಂದ ನಿಧಿಗಳ ಹಾವಳಿನೂ ಜಾಸ್ತಿ ಆಗಿದೆ. ಹಳೆ ಕಾಲದ ಗುಡಿ ಇರೋದ್ರಿಂದ ನಿಧಿಗಳ ಕಣ್ಣು ಇದಕ್ಕೆ ಈ ಕಡೆ ಬಿದ್ದಿರೋದ್ರಿಂದ ಅಲ್ಲಿ ಒಂದು ಶಿವಲಿಂಗದ ಏನೋ ಒಂದು ಸ್ವಲ್ಪ ಏನೋ ಪುರಾತನ ಕಾಲದಿಂದ ಅದು ಶಿವಲಿಂಗದ ಮುಂದೆ ಒಂದು ಬಸವನ ಇದು ಇರ್ತಿತ್ತು ಅಂತ ಹೇಳಿದರು. ಆ ಅದ ಅದ ಸರ್. ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಈಗ ಅದು ಮೂರ್ತಿನೇ ಇಲ್ಲ ಅಂದ್ರೆ ಎಲ್ಲಿ ನಿಧಿಗಳು ತೊಗೊಂಡು ಹೋಗ್ಯಾರೋ ಏನೋ ಅನ್ನೋ ಅನುಮಾನ. ಹಿಂದೆ ಈಗ ಈಗಾಗಲೇ ನೋಡಿದ್ರಂದ್ರೆ ಇದು ಭಾಳ ಹಳೇ ಕಾಲದ ಇರೋದ್ರಿಂದ ನಮಗೆ ಅನಿಸೋ ಪ್ರಕಾರ ಅಂದ್ರೆ ಅಂದ್ರೆ ಇದು ರಕ್ಷಣೆ ಮಾಡ್ಲಾರ್ದಕ್ಕೆ ಬಿದ್ದು ಹೋಗಿದೆ ಅಂತ ಅನ್ಸಾಕತೈತಿ. ಹಳೆ ಕಾಲದ ಇರೋದ್ರಿಂದ ಎಲ್ಲರದು ಈ ನಿಧಿಗಳ ತಲೆ ಒಳಗೆ ಒಂದು ಫಸ್ಟ್ ಬರೋದ ನಿಧಿ ಇರ್ಬೋದು ಅಂತಂದು. ಹಾಗಾಗಿ ಇದನ್ನು ಸಾಕಷ್ಟು ಬಾರಿ ಅದನ್ನು ಎಬ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಏನಂದ್ರಂದ್ರೆ ಇಲ್ಲಿ ರೈತ ಕುಟುಂಬ ಪಕ್ಕದಲ್ಲೇ ವಾಸಿಸಿರೋದ್ರಿಂದ ಅದು ನಿಧಿಗಳರಿಗೆ ಅವಕಾಶ ಕೊಟ್ಟಿಲ್ಲ. ದಯವಿಟ್ಟು ಮಾನ್ಯ ಸಚಿವರು ನಮಗೆ ಏನಂದ್ರಂದ್ರೆ ಲಕ್ಕುಂಡಿ ಗ್ರಾಮದೊಳಗೆ ಪ್ರಾಧಿಕಾರ ರಚನೆ ಮಾಡಿದಾರಲ್ಲ, ಅದೇ ರೀತಿ ನಮ್ಮ ಜಂತ್ಲೀಶ್ವರ ಗ್ರಾಮದೊಳಗೆ ಇದನ್ನು ನಮ್ಮ ಸಂಬಂಧಪಟ್ಟಂಥ ಸುಮಾರು ಎಂಟರಿಂದ ಒಂಬತ್ತು ಪುರಾತನ ಗುಡಿಗಳಿವೆ, ಅವನು ತಾವು ತಮ್ಮ ಇಲಾಖೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜೀವ್. ಸಂಜೀವ್, ನಿಧಿಗಳರು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ ಹೇಳಿ ಲಕ್ಕುಂಡಿಯ ರಹಸ್ಯ ಬಯಲಾಗ್ತಾ ಇದ್ದ ಹಾಗೆ ನಿಧಿ ಬಗೆಗಿನ ಆಸೆ ಮತ್ತಷ್ಟು ಜಾಸ್ತಿ ಆಗ್ತಿದ್ಯಾ ಹೇಗೆ ಅಲ್ಲಿ?
ಹೌದು ದಿವ್ಯ ಸರಿ, ಏನು ಲಕ್ಕುಂಡಿ ಗ್ರಾಮದಲ್ಲಿ ಏನು ಚಿನ್ನದ ನಿಧಿ ಪತ್ತೆ ಆಗ್ತು, ಆ ನಿಧಿ ಪತ್ತೆ ಆದ ನಂತರ ಗದಗ ಜಿಲ್ಲೆ ಆ ಜಿಲ್ಲೆ ಐತಿಹಾಸಿಕ ಸ್ಥಳಗಳ ಒಂದೊಂದು ರಹಸ್ಯಗಳು ಕೂಡ ಬಯಲಾಗ್ತಿವೆ ಅಂತ ಹೇಳ್ಬೋದು. ಆ, ಈಗಾಗಲೇ ಏನು ಲಕ್ಕುಂಡಿ ಗ್ರಾಮದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಸಾಕಷ್ಟು ನಿಧಿ ಇದೆ, ಆ ನಿಧಿಗಳಿಗೆ ಏನು ಕಾವು ನಿಧಿ ಅಂತ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತದೆ. ಈ ನಡುವೆ ಕೂಡ ಲಕ್ಕುಂಡಿ ಅಕ್ಕಪಕ್ಕದಲ್ಲಿ ಕೂಡ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣದ ಆದಂತ ಐತಿಹಾಸಿಕ ದೇವಸ್ಥಾನಗಳಿದಾವೆ. ಆ ದೇವಸ್ಥಾನಗಳಲ್ಲೂ ಕೂಡ ಈ ಹಿಂದೆ ಕೂಡ ಸಾಕಷ್ಟು ನಿಧಿಗಳರು ತಮ್ಮ ಅಟ್ಟಹಾಸವನ್ನು ಮೆರೆದು ಇಡೀ ಒಂದೇನು ಐತಿಹಾಸಿಕ ದೇವಸ್ಥಾನಗಳು ಕೂಡ ನಾಶ ಮಾಡುವಂತ ಕೆಲಸ ಮಾಡಿದ್ದಾರೆ. ಈಗ ನಾವು ಏನು ಮುಂಡರಗಿ ತಾಲೂಕಿನ ಜಂಟ್ಲಿ ಶಿರೂರು ಗ್ರಾಮದ ಏನು ಸಿದ್ದೇಶ್ವರ ದೇವಸ್ಥಾನ ಕೂಡ ಇದೆ, ಅದು ಕೂಡ ಒಂದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡುವಂತ ಮಾಡಿದಂತ ದೇವಸ್ಥಾನ. ಅದು ಕೂಡ ಸುಂದರವಾದಂತ ಕೆತ್ತನೆ ಉಳ್ಳುವಂತ ಮತ್ತು ಶಿಲ್ಪಕಲೆ ಉಳ್ಳುವಂತ ಒಂದು ದೇವಸ್ಥಾನ. ಆದ್ರೆ ಆ ಒಂದು ದೇವಸ್ಥಾನದಲ್ಲಿ ಸಾಕಷ್ಟು ನಿಧಿ ಇದೆ ಅಂತೇಳಿ ನಿಧಿಗಳವರು ಕೂಡ ನಿರಂತರವಾಗಿ ಆ ದೇವಸ್ಥಾನ ಮೇಲೆ ದಾಳಿ ಮಾಡಿದ್ದಾರೆ. ಹೀಗಾಗಿ ಸಾಕಷ್ಟು ನಿಧಿಗಾಗಿ ಅಗದಿದ್ದಾರೆ. ಹೀಗಾಗಿ ಇಡೀ ದೇವಸ್ಥಾನವೇ ಅದು ನಿಧಿಗಳರ ಅಟ್ಟಹಾಸಕ್ಕೆ ನಾಶ ಆಗಿದೆ ಅಂತ ಹೇಳಿ ಗ್ರಾಮಸ್ಥರು ಹೇಳಿದ್ದಾರೆ. ಈಗಾಗಲೇ ಅದೇನು ಕೇವಲ ಮೇಲಿನ ಶಿಖರ ಆಗಿರ್ಬೋದು, ದೇವಸ್ಥಾನವು ಕೂಡ ಪೂರಾ ಧ್ವಂಸ ಮಾಡಿದರೆ ಈಗ ಪ್ಲಿಂತ್ ಲೆವೆಲ್ ಅಷ್ಟೇ ಉಳಿದಿದೆ. ಜೊತೆಗೆ ಲಿಂಗ ಏನು ಶಿವಲಿಂಗ ಮಾತ್ರ ಇಲ್ಲಿ ಉಳಿದಿದೆ. ಮುಂದಿನ ಶಿವಲಿಂಗ ಮುಂದಿದ್ದಂತ ಬಸವಣ್ಣನು ಕೂಡ ನಿಧಿಗಳವರು ತಗೊಂಡು ಹೋಗಿದ್ದಾರೆ ಅಂತ ಅನ್ನುವಂಥದ್ದು ಗ್ರಾಮಸ್ಥರದ್ದು. ಒಟ್ಟಾರೆಯಾಗಿ ಆ ನಿಧಿಗಳರ ಅಟ್ಟಹಾಸಕ್ಕೆ ಇಡೀ ದೇವಸ್ಥಾನ ಧ್ವಂಸ ಆಗಿದೆ. ಹೀಗಾಗಿ ಸರ್ಕಾರ ಈಗಾಗಲೇ ಏನು ಪ್ರವಾಸೋದ್ಯಮ ಸಚಿವರಂತ ಎಚ್ ಕೆ ಪಾಟೀಲ್ ಕೂಡ ಏನು ಲಕ್ಕುಂಡಿ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಇದು ಲಕ್ಕುಂಡಿ ಏನು ಕೂಗಳತೆಯಲ್ಲಿ ಅಂದ್ರೆ ನಾಲ್ಕರಿಂದ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಜಂತೇಶ್ವರ, ಇಲ್ಲಿನೂ ಕೂಡ ಪುರಾತನವಾದಂತಹ ಕಲ್ಯಾಣ ಚಾಲುಕ್ಯರ ಕಾಲದ ಕೃಷ್ಣ ದೇವಾಲಯ ಆಗಿರ್ಬೋದು, ಸಿದ್ದೇಶ್ವರ ದೇವಸ್ಥಾನ, ಹಲವಾರು ದೇವಸ್ಥಾನಗಳಿದೆ. ಇವು ಕೂಡ ಜೀರ್ಣೋದ್ಧಾರ ಕೈಗೆತ್ತಿಕೊಳ್ಬೇಕು, ಕೇವಲ ಒಂದೇ ಗ್ರಾಮಕ್ಕೆ ಸೀಮಿತ ಆಗಬಾರ್ದು ಅನ್ನೋ ಒತ್ತಾಯ ಕೂಡ ಈ ಗ್ರಾಮಸ್ಥರು ಮಾಡಿದ್ದಾರೆ.
ಧನ್ಯವಾದ ಸಂಜೀವ್ ತಮ್ಮೆಲ್ಲ ಮಾಹಿತಿಗಾಗಿ.